ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಅಧಿಗಮ್ ಪುನಃ ಪ್ರಾಪ್ತಿ, ಅದನ್ನೇ ಕನ್ನಡದಲ್ಲಿ kalika chetarike ಅಂತ ಕರಿತೀವಿ. ಸಾತ್ವಿಕ ಕಕ್ಷಾ ಹಿಂದಿ ಏಳನೇ ತರಗತಿಯ ಹಿಂದಿ ವಿಷಯದಲ್ಲಿ ಸೀಖ್ನೆ ಕೆ ಪ್ರತಿಫಲ್ ಚಾರ್ ಅಂತ ಇದೆ. ಕಲಿಕಾ ಫಲ ನಾಲ್ಕು, ಗತಿವಿಧಿ ಏಕ್ ಔರ್ ದೋ. ಸೊ ಚಟುವಟಿಕೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೆಗಳ ಉತ್ತರಗಳ ವಿಡಿಯೋ ಇದಾಗಿದೆ. ಈ ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಏಳನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗತ್ತೆ, ಅದನ್ನು ಒತ್ತಿ ನೋಡ್ಬೋದು. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಶುರು ಮಾಡ್ತೀನಿ ಕಲಿಕಾ ಫಲ ನಾಲ್ಕರಲ್ಲಿ ಚಟುವಟಿಕೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಉತ್ತರಗಳನ್ನು. ಸೊ ಕಲಿಕಾ ಫಲ ಬಂದ್ಬಿಟ್ಟು ಮೈ ತುಮ್ ವಹ ಆದಿಕಾ ಉಚಿತ್ ಪ್ರಯೋಗ ಕರೆಂಗೆ. ಸೊ ನಾನು, ನೀವು ಅಂತಕ್ಕಂಥ ಸರ್ವನಾಮಗಳೇನಾಗ್ತಾವಲ್ಲ ಅವುಗಳವಾಗಿರ್ತಕ್ಕಂಥ ಸಂದರ್ಭಾನುಸಾರವಾಗಿ ತಾವುಗಳು ಏನ್ ಮಾಡ್ತೀರಪ್ಪ ಅಂದ್ರೆ ಪ್ರಯೋಗವನ್ನ ಮಾಡ್ತೀರಿ, ಉಪಯೋಗಿಸ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ ಏಕ್ ಚಟುವಟಿಕೆ ಒಂದು. ಅನುಚ್ಛೇದ್ ಪಡ್ಕರ್ ಪ್ರಶ್ನೋಕೆ ಉತ್ತರ ಲಿಖಿಯೇ. ಇಲ್ಲಿ ಗದ್ಯಾಂಶ ಕೊಟ್ಟಿದ್ದಾರೆ, ಆ ಗದ್ಯಾಂಶವನ್ನ ಓದಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. मैडम ने बताया कि पंडित नेहरू जी भारत के पहले प्रधानमंत्री थे। पंडित नेहरू जी बच्चों को बहुत प्यार करते थे। पंडित नेहरू जी कोट पर गुलाब का फूल लगाते थे। पंडित नेहरू जी सब बच्चे प्यार से चाचा नेहरू जी कहते थे। पंडित नेहरू जी देश को आज़ादी दिलाने के लिए बहुत कठिनाइयों को सामना किया था ಅಂತಕ್ಕಂಥ ಸೊ ಈ ಗದ್ಯಾಂಶ ಇತ್ತು. ಸೊ ನೋಡೋಣ, ಫಸ್ಟ್ ಕ್ವಶನ್ ಇದೆ, ಇಸ್ ಅನುಚ್ಛೇದ್ ಮೇ ಕೌನ್ಸಾ ಶಬ್ದ ದೊಹರಾವಾ ಹುವಾ ಹೇ. ಈ ಒಂದು ಗದ್ಯಾಂಶದಲ್ಲಿ, ಪ್ಯಾರಾಗ್ರಾಫ್ದಲ್ಲಿ, ಪರಿಚ್ಛೇದದಲ್ಲಿ ಯಾವ ಶಬ್ದವು ಬಹಳಷ್ಟು ಸಾರಿ ಪುನರಾವರ್ತನೆ ಆಗಿದೆ ಅಂತ ಕೇಳಿದ್ದಾರೆ. ಸೊ ಎಲ್ಲ ಕಡೆ ಏನಿದೆ ಅಂತಂದ್ರೆ ಪಂಡಿತ್ ನೆಹರೂಜಿ ಅಂತಕ್ಕಂಥ ಶಬ್ದ ಇದೆ. ಸೊ the right answer ಬಂದ್ಬಿಟ್ಟು ಪಂಡಿತ್ ನೆಹರೂಜಿ. ಎರಡನೇ ಶಬ್ದ ನೋಡೋದಾದ್ರೆ ಇಸ್ ಅನುಚ್ಛೇದ ಮೇ ಆಯೆ ಹುಯೆ ಸರ್ವನಾಮ ಶಬ್ದ ಲಿಖಿಯೇ. ಈ ಗದ್ಯಾಂಶದಲ್ಲಿ ಬಂದಿರತಕ್ಕಂಥ ಸರ್ವನಾಮಗಳನ್ನ ಕೇಳಿದ್ದಾರೆ. ಕೌಸಲ್ಲಿ ಏನಿದಾವೆ ಅವೆಲ್ಲ ಸರ್ವನಾಮಗಳನ್ನೇ ಇದಾವೆ. ಇಲ್ಲಿ ಒಂದು ವೇ ಇದೆ, ಇದು ವೇ ಇದೆ, ಇದು ಉನ್ಹೆ ಇದೆ, ಇನ್ನೊಂದು ಇನ್ಹೋನೆ ಅಂತಕ್ಕಂಥದ್ದಿದೆ. ಸೊ ಇವು ಮೂರು ಏನಪ್ಪಾ ಅಂತಂದ್ರೆ ಸರ್ವನಾಮಗಳು ಆಗಿದ್ದವು, ವೇ, ಉನ್ಹೆ, ಉನ್ಹೋನೆ. ಸೊ ಮುಂದೆ ಅಭ್ಯಾಸ ಫೋರ್ ಪಾಯಿಂಟ್ ಟೂದಲ್ಲಿ ಆವರಣ ಕೆ ಉಚಿತ ಶಬ್ದೋಸೆ ರಿಕ್ತ ಸ್ಥಾನೋಕಿ ಪೂರ್ತಿ ಕೀಜಿಯೆ ಅಂತ ಇದೆ. ಇಲ್ಲಿ ಆವರಣದಲ್ಲಿ ಸರ್ವನಾಮಗಳಿದಾವೆ, ಅವುಗಳನ್ನು ಬಳಕೆ ಮಾಡಿ ಬಿಟ್ಟ ಸ್ಥಳ ತುಂಬಬೇಕು. ಫಸ್ಟ್ ಇರ್ತಕ್ಕಂಥದ್ದು ಡ್ಯಾಶ್ ಸ್ಕೂಲ್ ಜಾ ರಹಾ ಹೂ ಅಂತ ಇದೆ. ಸೊ ಉತ್ತರ ಬಂದ್ಬಿಟ್ಟು ಮೈ ಅಂತಕ್ಕಂಥದ್ದು ಸರಿಯಾದ ಉತ್ತರ, ಮೈ ಅಂತಕ್ಕಂಥದ್ದು ಒಂದನೇದ್ದು. ಡ್ಯಾಶ್ ಮೇರಿ ಪುಸ್ತಕ ಹೇ ಅಂತ ಇದೆ. ಸೊ ಉತ್ತರ ಬಂದ್ಬಿಟ್ಟು ವಹ ಅಂತಕ್ಕಂಥದ್ದು. ಸೊ ಎರಡನೇದು ಏನಪ್ಪ ಅಂದ್ರೆ ವಹ ಮೇರಿ ಪುಸ್ತಕ ಹೇ ಅಂತಕ್ಕಂಥದ್ದು. ಮೂರನೇದು ಡ್ಯಾಶ್ ಕಬ್ ಜಾವೋಗೆ ಅಂತ ಇದೆ. ಮೂರನೇ ಆನ್ಸರ್ ಬಂದ್ಬಿಟ್ಟು ತುಮ್ ಅಂತಕ್ಕಂಥದ್ದು.
ನೆಕ್ಸ್ಟ್ ನಾಲ್ಕನೇದು ಡ್ಯಾಶ್ ಟೀಮ್ ಜೀತ್ ಗೈ ಅಂತ ಇದೆ. ಸೊ ನಾಲ್ಕನೇ ಉತ್ತರ ಬಂದ್ಬಿಟ್ಟು ಹಮಾರಿ ಅಂತಕ್ಕಂಥದ್ದು. ಹಮಾರಿ ಇದೆಯಲ್ಲ, ಅದು ಫೋರ್ತ್ ಆನ್ಸರ್. ಐದನೇದು ಡ್ಯಾಶ್ ಬಹುತ್ ಅಚ್ಚೆ ನೇತಾ ಹೇ ಅಂತ ಇದೆ. ಸೊ the right answer ಬಂದ್ಬಿಟ್ಟು ವೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ವೇ ಅಂತಕ್ಕಂಥದ್ದು ಐದನೇದು. ಇನ್ನು ಒಂದೇ ಉಳಿತು ಹಮ್ ಅಂತಕ್ಕಂಥದ್ದು, ಅದು ಬಂದ್ಬಿಟ್ಟು ಸಿಕ್ಸ್ತ್ ಆನ್ಸರ್. ಯಾವುದು? ಹಮ್ ಕಲ್ ಅಪ್ನೆ ಶಹರ್ ಜಾಯಂಗೆ ಅಂತಕ್ಕಂಥದ್ದು. ಇಷ್ಟಿತ್ತು ಸರ್ವನಾಮಗಳನ್ನ ಬಿಟ್ಟ ಸ್ಥಳದಲ್ಲಿ ಸರಿಯಾಗಿ ಭರ್ತಿ ಮಾಡೋದು. ಫೋರ್ ಪಾಯಿಂಟ್ ತ್ರೀ ಅಲ್ಲಿ ಸಹಿ ಮಿಲಾನ್ ಕಿಜೆ, ಸರಿಯಾಗಿ ಹೊಂದಿಸಿ ಬರೆಯಿರಿ. ಸೊ ಮೈ ಇದೆ. ಸೊ ಸರಿಯಾದ ಉತ್ತರ ಫಸ್ಟ್ ಬರ್ತಕ್ಕಂಥದ್ದು ರೋಜ್ ಸೈರ್ ಕರ್ನೆ ಜಾತಿ ಹೂ. ನೋಡಿ, ಮೈ ರೋಜ್ ಸೈರ್ ಕರ್ನೆ ಜಾತಿ ಹೂ, ಇದು ರೈಟ್ ಆನ್ಸರ್. ಎರಡನೇದು ಮೇರಾ ಇದೆ. ಸೊ ಮೇರಾ ಬಂದ್ಬಿಟ್ಟು ಮೇರಾ ನಾಮ್ ಕಮಲಾ ಹೇ. ಎಸ್, ಮೇರಾ ನಾಮ್ ಕಮಲಾ ಹೇ, ಇದು ಎರಡನೇದು. ತುಮ್ ಅಂತ ಇದೆ. ಸೊ ತುಮ್ದು ಬಂದ್ಬಿಟ್ಟು ಕಹಾ ರಹತೆ ಹೋ ಅಂತಕ್ಕಂಥದ್ದು ರೈಟ್ ಆನ್ಸರ್. ತುಮ್ ಕಹಾ ರಹತೆ ಹೋ. ನೆಕ್ಸ್ಟ್ ತುಮಾರಿ ಹೇ. ನೆಕ್ಸ್ಟ್ ನಾಲ್ಕನೇದು ತುಮಾರಿ ಬಹನ್ ಕ್ಯಾ ಕರ್ತಿ ಹೇ. ತುಮೆ ಹೇ, ತುಮೆ ಕ್ಯಾ ಪಸಂದ್ ಹೇ. ಸೊ ಇವು ಏನಾಗಿದ್ವು ಅಂದ್ರೆ ಸರಿಯಾಗಿ ಹೊಂದಿಸಿ ಬರೀರಾಗಿದ್ದವು. ಮೈ ರೋಜ್ ಸೈರ್ ಕರ್ನೆ ಜಾತಿ ಹೂ, ಮೇರಾ ನಾಮ್ ಕಮಲಾ ಹೇ, ತುಮ್ ಕಹಾ ರಹತೆ ಹೋ, ತುಮಾರಿ ಬಹನ್ ಕ್ಯಾ ಕರ್ತಿ ಹೇ, ತುಮೆ ಕ್ಯಾ ಪಸಂದ್ ಹೇ. ಮುಂದೆ ಗತಿವಿಧಿ ದೋ ಇದೆ. ಚಟುವಟಿಕೆ ಎರಡರಲ್ಲಿ ಕೋಷ್ಟಕ್ ಮೇ ದಿಯೇ ಗಯೇ ಉಚಿತ ಶಬ್ದೋಂ ಕಿ ಸಹಾಯತಾ ಸೆ ರಿಕ್ತ ಸ್ಥಾನ ಬರೆಯೇ. ಈ ಕೋಷ್ಟಕದಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳಿಂದ ಸರಿಯಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಆರಿಸಿ ಬಿಟ್ಟ ಸ್ಥಳ ತುಂಬಬೇಕು. ರಿಕ್ತ ಸ್ಥಾನ ಮೇ ಉಚಿತ ಶಬ್ದ ಕಾ ಪ್ರಯೋಗ ಕೀಜಿಯೇ. ಬಿಟ್ಟ ಸ್ಥಳದಲ್ಲಿ ಸರಿಯಾದ ಪದವನ್ನ ಬಳಕೆ ಮಾಡಿ ಅಂತ ಕೇಳಿದರೆ ಒಂದೇದಿದೆ ಡ್ಯಾಶ್ ತೋ ಆಜ್ ನಹಿ ಜಾವುಂಗಾ ಅಂತ ಇದೆ. ಸೊ ಒಂದೇದ ಆನ್ಸರ್ ಬಿಟ್ಬಿಟ್ಟು ಮೈ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಎರಡನೇದು ಡ್ಯಾಶ್ ಮಿಲ್ಕರ್ ಖೇಲೆಂಗೆ ಅಂತ ಇದೆ. ಸೊ ಎರಡು ಉತ್ತರ ಬರುತ್ತೆ ಹಮ್ ಮಿಲ್ಕರ್ ಖೇಲೆಂಗೆ ಅಂತಕ್ಕಂಥದ್ದು. ಮೂರನೇದು ಡ್ಯಾಶ್ ಕಾಮ್ ಕರ್ ರಹಾ ಹೂಂ ಅಂತ ಇದೆ. ಸೊ ಮೈ ಅಂತಕ್ಕಂಥದ್ದು ರೈಟ್ ಆನ್ಸರ್. ಬಾಹರ್ ಡ್ಯಾಶ್ ಆಯಾ ಹೇ ಅಂತ ಇದೆ. ಬಾಹರ್ ಕೌನ್ ಆಯಾ ಹೇ ಅಂತಕ್ಕಂಥದ್ದು. ಐದನೇದು ಡ್ಯಾಶ್ ರಾಹುಲ್ ಕಾ ಭಾಯಿ ಇದೆ. ವಹ ರಾಹುಲ್ ಕಾ ಭಾಯಿ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ಓಕೆ, ಇನ್ನು ನೆಕ್ಸ್ಟ್ ಹೋಗೋಣ ಫೋರ್ ಪಾಯಿಂಟ್ ಫೈವ್ ದಲ್ಲಿ नमूने के अनुसार वर्ग पहेली में निहित सार्थक शब्दों को ढूंढकर लिखी है. ಸೊ ಈ ನಮೂನೆಗೆ ಅನುಗುಣವಾಗಿ ಪದಬಂಧದಲ್ಲಿರ್ತಕ್ಕಂಥ ಸಾರ್ಥಕವಾಗಿರ್ತಕ್ಕಂಥ ಶಬ್ದಗಳನ್ನ ಆರಿಸಿ ಹುಡುಕಿ ಬರೆಯೋದು ಅಂತ ಇದೆ. ಸೊ ಮೇರಾ ಇದೆ, ಇವು ಏನಾಗಬೇಕು? ಸರ್ವನಾಮಗಳೇ ಆಗಬೇಕು. ಆಪ್ ಇದೆ, ಮೈ ಇದೆ, ವಹ ಇದೆ, ಯಹ ಇದೆ, ಓಕೆ, ತೂ ಇದೆ, ನೆಕ್ಸ್ಟ್ ತುಮ್ ಇದೆ, ತು, ತುಮ್. ಓಕೆ, ಟೋಟಲ್ ಅವರು ಐದು ಕೇಳಿದ್ರು ನಿಮಗೆ. ಸೊ ನಾನು ಆರು ಬರ್ದಿದ್ದೀನಿ. ಮೈ, ಆಪ್, ತುಮ್, ವಹ, ಯಹ, ತು ಅಂತಕ್ಕಂಥದ್ದು ಈ ಶಬ್ದಗಳು ಈ ಪದಬಂಧದಲ್ಲಿ ಅಡಗಿಕೊಂಡಿದ್ದವು. ನೆಕ್ಸ್ಟ್ ಹೋಗೋಣ. ನಮೂನೆಗೆ ಅನುಸಾರ ಲಿಖಿ ಅಂತ ಇದೆ. ಇಲ್ಲಿ ಸಂಜ್ಞಾ ವಾಕ್ಯಗಳಿದಾವೆ, ಇಲ್ಲಿ ಸರ್ವನಾಮ ವಾಕ್ಯಗಳು ಇದಾವೆ. ಸರಿಯಾಗಿ ತಾವೇನ್ ಮಾಡಬೇಕು, ಆರಿಸಿ ಬರಿಬೇಕಿತ್ತು. ಸತೀಶ್ ಘರ್ ಜಾ ರಹಾ ಹೇ ಅಂತ ಇದೆ. ಸತೀಶ್ ಬದಲಾಗಿ ಮೈ ಅಂತಕ್ಕಂಥದ್ದು ಸರ್ವನಾಮ ಇತ್ತು. ಅದೇ ತರನಾಗಿ ಪವನ್ ಜಾ ರಹಾ ಹೇ ಅಂತ ಇದೆ, ಡ್ಯಾಶ್ ಜಾ ರಹಾ ಹೇ. ಸೊ ಏನ್ ಬರಿಬಹುದು, ವಹ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅಲ್ಲಿ ವಹ ಜಾ ರಹಾ ಹೇ ಅಂತಕ್ಕಂಥದ್ದು ನಾವು ಬರಿಬಹುದು, ವಹ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸಿರಾಜ್ಗೆ ಭಾಯಿ ಕಾ ನಾಮ್ ರಜತೆ ಅಂತ ಇದೆ. ನೆಕ್ಸ್ಟ್ ಡ್ಯಾಶ್ ಕೆ ಭಾಯಿ ಕಾ ನಾಮ್ ಕ್ಯಾ ಅಂತ ಇದೆ, ಉಸ್ಕೆ ಭಾಯಿ ಕಾ ನಾಮ್ ಕ್ಯಾ ಹೈ ಅಂತ ನಾವೇನ್ ಮಾಡ್ಬೋದು, ಬರಿಬಹುದು. ನೆಕ್ಸ್ಟ್ ಫೋರ್ತ್ ಅಲ್ಲಿ ರಮೇಶ್ ಖಾನಾ ಖಾ ರಹಾ ಹೈ ಅಂತ ಇದೆ. ಸೊ ಅಲ್ಲಿ ಯಾವ ಸರ್ವನಾಮ ತುಂಬೋದು, ತುಮ್ ಕ್ಯಾ ಕರ್ ರಹೆ ಹೋ ಅಂತಕ್ಕಂಥದ್ದು ಅಲ್ಲಿ. ಸೊ ಫೋರ್ತ್ದಲ್ಲಿ ಆನ್ಸರ್ ಅದನ್ನು ನಾವೇನ್ ಮಾಡ್ಬೋದು ವಿದ್ಯಾರ್ಥಿಗಳೇ, ತುಂಬಬಹುದು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ ಕಲಿಕಾ ಫಲ ನಾಲ್ಕರಲ್ಲಿ ಗತಿವಿಧಿ ಒಂದು ಮತ್ತು ಗತಿವಿಧಿ ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಇರಲಿ. ಮುಂದಿನ ವಿಡಿಯೋ ಯಾವುದು ಅಂತ ಗೊತ್ತಾಗಬೇಕಾದ್ರೆ ಚಾನಲ್ನ ವಿಡಿಯೋಸ್ ಅಂತಕ್ಕಂಥ ಟ್ಯಾಬ್ಗೆ ಹೋದಾಗ ಸೊ ಮೇಲೆ ಅಪ್ಕಮಿಂಗ್ ವಿಡಿಯೋ ತಮಗೆ ಕಾಣ್ತದ, ಆ ಥಂಬ್ನೇಲ್ನಲ್ಲೇನೆ ಕೊಟ್ಟಿರ್ತಾರೆ. ಸೊ ಯಾವುದು ವಿಡಿಯೋ ಇದೆ, ಯಾವ ಗಂಟೆಗೆ ಯಾವ ಸಮಯಕ್ಕೆ ಅದು ಪ್ರಸಾರ ಆಗ್ತದೆ ಅನ್ನೋದನ್ನು ನೋಡಿ ತಾವು ವಿಡಿಯೋಗಳನ್ನು ನೋಡ್ಬೋದು. ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ.